ಮಂಡ್ಯ ತಾಲೂಕಿನ ಇಂಡುವಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಿರಗಂದೂರು ಗ್ರಾಮದಲ್ಲಿ ಪಿಒಪಿ ಗಣಪತಿಗಳನ್ನು ತಯಾರಿಸುತ್ತಿದ್ದ ತಯಾರಿಕಾ ಘಟಕದ ಮೇಲೆ ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ಅಧಿಕಾರಿಗಳು ದಾಳಿ ನಡೆಸಿ ವಶಪಡಿಸಿಕೊಂಡರು. ಗ್ರಾಮದಲ್ಲಿ ಪಿಒಪಿ ಗಣಪತಿಗಳನ್ನು ತಯಾರಿಸುತ್ತಿದ್ದ ಬಗ್ಗೆ ಸಾರ್ವಜನಿಕರು ನೀಡಿದ ಮಾಹಿತಿ ಮೇರೆಗೆ ವಾಯು ಮಾಲಿನ್ಯ ಮಂಡಳಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಗ್ರಾಮ ಆಡಳಿತ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ದಾಸ್ತಾನು ಮಾಡಿದ್ದ ಎಂಬತ್ತಕ್ಕೂ ಹೆಚ್ಚು ಪಿಒಪಿ ಗಣಪತಿಗಳನ್ನು ವಶಪಡಿಸಿಕೊಂಡರು. ವಾಯು ಮಾಲಿನ್ಯ ಅಧಿಕಾರಿ ಭವ್ಯ ಮಾತನಾಡಿ, ಮೇಲ್ಪಟ್ಟ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ನೀಡಿದ್ದು, ಮೇಲಧಿಕಾರಿಗಳ ಸೂಚನೆ ಮೇರೆಗೆ ಮುಂದಿನ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಮನುಜ, ಇಂಡುವಾಳು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮರಲಿಂಗಯ್ಯ ಹಾಗೂ ಗಣಪತಿ ಮಾರಾಟಗಾರರು ದಾಳಿ ಸಂದರ್ಭದಲ್ಲಿ ಹಾಜರಿದ್ದರು.
ಹಾಂ, ಆಯ್ತು ನಡ್ರಿ ಮೇಡಮ್, ಸಾಕು.
ಪಿ ಒ ಪಿ ಗಣೇಶ ಅಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯನೇ ಈ ಆರ್ಡರು ಹೊರಡಿಸಿದ್ದಾರೆ, ಸೂಚನೆ ಹೊರಡಿಸಿದ್ದಾರೆ. ಸೂಚನೆಯಲ್ಲಿ ಯಾವುದೇ ತರಹದ ಪಿ ಒ ಪಿ ಹಾಗೂ ಕೆಮಿಕಲ್ ಮಿಶ್ರಿತ, ರಾಸಾಯನಿಕ ಮಿಶ್ರಿತ ಗಣೇಶವನ್ನು ಜಲಮೂಲಗಳಿಗೆ ವಿಸರ್ಜನೆ ಮಾಡದ ರೀತಿಯಲ್ಲಿ ಹಾಗೂ ಮಾರಾಟ ಮಾಡುವ ರೀ ನಿಟ್ಟಿನಲ್ಲಿ ವಿ ಕ್ರಮ ತೆಗೆದುಕೊಳ್ಳಲು ಎಲ್ಲ ಸ್ಥಳೀಯ ರೀ ಸ್ಥಳೀಯ ವ್ಯಾಪ್ತಿಗಳಿಗೂ ಮಾಹಿತಿಯನ್ನು ನೀಡಿರ್ತಾರೆ. ಮತ್ತು ಮಂಡಳಿ ವತಿಯಿಂದ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೂ ಈಗಾಗಲೇ ನಾವು ನೋಟಿಸನ್ನು ನೀಡಿದ್ದೀವಿ. ಆ ನೋಟಿಸಿನ ಪ್ರಕಾರ ಏನು ಆ್ಯಕ್ಷನ್ ತೊಗೋಬೇಕು ಇರುತ್ತೋ ಅದನ್ನು ಡಿಪಾರ್ಟ್ಮೆಂಟ್ ವೈಸು ತೊಗೋತಾರೆ.
ಈಗ ಈಗ ಬಂದಿದ್ದೀರಲ್ಲ ಮೇಡಮ್,
ಈಗ ಈಗ ನಾವು ಎಲ್ಲ ಗ್ರಾಮಸ್ಥರು ಪಿ ಒ ಪಿ ಗಣೇಶ ಮಾರಾಟ ನಡೀತಿದೆ ಎಂದು ನಮಗೆ ದೂರು ನೀಡಿದ್ರಿಂದ ದೂರಿನ ಪ್ರಕಾರ ವೀಕ್ಷಣೆ ಪರಿವೀಕ್ಷಣೆ ಮಾಡಲು ಈ ಸ್ಥಳಕ್ಕೆ ಭೇಟಿ ನೀಡಿರ್ತೀವಿ.
ಯಾವ ಎಷ್ಟಿದ್ದಾವೆ ಮೇಡಮ್ ಇಲ್ಲಿ?
ಅರೌಂಡ್ ನೂರು, ಅಂದಾಜು ಮೇಲೆ ನೂರು ಇದೆ ಗಣೇಶ.
ಹ್ಞೂ ಸೊ ಇಷ್ಟು ನಿಷೇಧದ ನಡುವೆನೂ ಕೂಡ ತಂದಿದ್ದಾರೆ, ಮಾಡ್ತಿದ್ದಾರೆ ಅಂದರೆ ಏನು ಕ್ರಮ ತಗೊಳ್ತೀರಿ?
ತಂದಿದ್ದಾರೆ, ಮಾಡ್ತಿದ್ದಾರೆ. ಅದು ನಮ್ಮ ಇದಕ್ಕೆ ಬರ್ ವ್ಯಾಪ್ತಿಗೆ ಬಂದಿರಲಿಲ್ಲ.
ಹಾಂ.
ಅದ್ರ ಪ್ರಕಾರ ಸ್ಥಳೀಯ ಯಾವ ಕ ಮಣ್ ವ್ಯಾಪ್ತಿಗೆ ಯಾವ ಇದು ಸ್ಥಳೀಯ ಸಂಸ್ಥೆಗಳಿಗೆ ಯಾವ ರೀತಿ ಕ್ರಮ ತಗೋಬೇಕು ಆ ರೀತಿ ನಾವು ಕ್ರಮ ವಹಿಸಲು ತಿಳಿಸ್ತೀವಿ.
ಡಿ ಸಿ ಏನೋ ಪತ್ರ ಬಂದಿರಿ.
ಇಂಡುವಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಿರಗಂದೂರು ಗ್ರಾಮದಲ್ಲಿ ಪಿಒಪಿ ಗಣಪತಿಗಳನ್ನು ತಯಾರಿಸುತ್ತಿದ್ದ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮಾಹಿತಿ ಇರಲಿಲ್ಲ ಎಂದು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮರಿಲಿಂಗಯ್ಯ ಹೇಳಿದರು. ಪ್ರತಿದಿನ ಗ್ರಾಮಗಳಿಗೆ ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆ, ಗ್ರಾಮಸ್ಥರಿಗೆ ಆಗಬೇಕಾದ ಕೆಲಸ ಕಾರ್ಯಗಳು, ಸ್ವಚ್ಛತೆ, ನೀರಿನ ಬಗ್ಗೆ ಕ್ರಮವಹಿಸಬೇಕಾದ ಅಧಿಕಾರಿಗಳು ಇಂತಹ ನಿರ್ಲಕ್ಷ್ಯ ತೋರುವುದರಿಂದ ಇಂತಹ ಘಟನೆಗಳು ಅಲ್ಲಲ್ಲಿ ನಡೆಯುತ್ತಾ ಇರುತ್ತವೆ.
ಪಂಚಾಯತಿ ಗೊತ್ತಿದ್ದಾಗ ನಾವು ಇದು ಮಾಡ್ತಿರ್ಲಿಲ್ವಾ?
ಇನ್ನೇ ಅದನ್ನೇ ಹೇಳ್ತಿರೋದು.
ಗೊತ್ತಿದ್ರೆ ನಾವೇ ಬಂದ್ಬಿಟ್ಟು ಸೀಸ್ ಮಾಡುವ.
ವಾಟರ್ ಮ್ಯಾನ್ ಇರಲ್ವಾ ಅಥವಾ ಇನ್ನೊಬ್ರು ಯಾರೋ ಇರಲ್ವಾ?
ಅಲ್ಲ, ಗೊತ್ತಿಲ್ದಂಗೆ ನಡೀತಿದೆಯಲ್ಲ.
ಡ್ಯೂಟಿ ಮಾಡ್ತಾನೆ ಇಲ್ವಾ ಅವ್ರು ಯಾರೋ ಹಂಗಾದ್ರೆ?
ವಿಲ್ಲುಪುರಂ ಪಾಂಡಿಚೇರಿ ಎಲ್ಲಣ್ಣ, ಪಾಂಡಿಚೇರಿಯಿಂದ ಹೋಗಿ ಐಟಮ್ ತಂದಿದ್ದೀವಿ.
ಹಾಂ.
ಮಣ್ಣು ಐಟಮು, ಪೇಪರ್ ಐಟಮು.
ಹ್ಞೂ
ನಮ್ಗೇನು ಪಿ ಒ ಪಿ ಐಟಮ್ ಸಿಗಲ್ವಾ? ನಾವು ತರ್ಬೋದು, ಮಾರ್ಬೋದು. ನಮ್ಗೆ ಅವಕಾಶ ಇಲ್ಲ.
ಇದು ಮಾಡೋಕ್ಕಾಗುತ್ತಾ?
ಸರ್, ಈಗ ನಾವು ಆಫೀಸಿಗೆ ಇದ್ದ ಸಂದರ್ಭದಲ್ಲಿ ಪರಿಸರ ಮಾಲಿನ್ಯ ಬಂದ್ರಲ್ಲ, ಆಗ ಜೊತೆ ಬಂದು ವಿಸಿಟ್ ಮಾಡಿದ್ದೀವಿ.
ಪ್ರತಿಯೊಂದಕ್ಕೂ ನೀವು ಕ್ವಶನ್ ಮಾಡ್ತಾ ಕೂತ್ಕೊಂಡ್ರೆ ನಿಮ್ದೇ ಕೆಲಸ ಇಲ್ಲ. ಎಲ್ಲ ನಾವೇ ಕುತ್ಕೊಂಡು ಇದು ಮಾಡೋದಾದ್ರೆ ಹ್ಞೂ ಇದೆಲ್ಲಿ
ಅಲ್ಲಿ ಗಣಪತಿ ಇರೋದು ಗೊತ್ತಾಗದೆ, ಅದು ಪಿ ಒ
ಪಿ ಒ
ಬನ್ನಿ ಸರ್, ನೀವೆಲ್ಲಿ ಅವ್ರಿಗೆ ಅವ್ರು ಕೊಡಪ್ಪ, ಅವ್ರಿಗೂ ಸೈನ್ ಹಾಕೊಡ್ಲಿ.
ಪಿ ಮಾಡ್ತಿರೋದು ಗೊತ್ತಾಗದೆ, ಅದು ನೋಡಿದ್ದೀವಿ. ಅದು
ಯಾವ ರೀತಿ ಕ್ರಮ ತಗೊಳ್ತೀರಿ?
ಅವ್ರವ್ರ ಕೆಲಸ ಅವ್ರವ್ರು ಮಾಡಲ್ಲ ಅಂದ್ರೆ ನಾವೇ ಕುತ್ಕೊಂಡು ಎಲ್ಲ ಕೆಲಸ ಮಾಡೋಕ್ಕಾಗುತ್ತಾ?
ಅಲ್ಲಿಗೆ ಮೇಡಮ್ ಅವ್ರು ಏನು ಉತ್ತರ ಕೊಡ್ತಾರಲ್ಲ, ಅದಕ್ಕೆ ನಾವು ಸಮಂಜಸವಾಗಿ ಕ್ರಮ ತಗೋಬೇಕಾಗ್ತದೆ.
ನಿಮ್ಮ ಪಂಚಾಯತಿಯವ್ರ ಗಮನಕ್ಕೆ ಬಂದಿಲ್ವಾ ಇದು?
ಸರಿನಾ? ಇಲ್ಲ ಸರ್, ಬಂದಿರಲಿಲ್ಲ.
ಈಗ ಮೂರ್ನಾಲ್ಕು ತಿಂಗಳಿಂದ ನಡೀತಾ ಇದೆ ಅಂತ ಹೇಳ್ತಾ ಇದೆ. ಹಂಗಾರೆ ನೀವು ಪಂಚಾಯತಿ ಅಧಿಕಾರಿಗಳು ಏನು ಇಲ್ಲಿ ಎಲ್ಲೂ ಭೇಟಿ ಮಾಡ್ತಾ ಇಲ್ವಾ ಊರುಗಳಿಗೆ?
ಇಲ್ಲ ಇಲ್ಲ ಸರ್, ನಮ್ಮ ಗಮನಕ್ಕೆ ಸರ್ ಇಲ್ಲ ಸರ್. ಹಳ್ಳಿಗಳಿಗೆ ವಿಸಿಟ್ ಕೊಡ್ತೀವಿ, ಇಲ್ಲಿ ವಿಷಯನೇ ಗೊತ್ತಿಲ್ಲ. ಇವತ್ತು ಪರಿಸರ ಮಾಲಿನ್ಯ ಹೇಳಲಾಗಿ ನಾವು ಅದನ್ನು ನೋಡಿದ್ವಿ ಬಂದು.
ಸಂತೆ ಕಡೆವ.
ಹಾಂ ಹಾಂ ಎಷ್ಟು ಗಣಪತಿ
ಈಗ ಸರ್, ಎಂಬತ್ತು ನೂರಿದೆ ಸರ್ ಇಲ್ಲಿ. ಈಗ ನೋಡೋಣ, ಅವ್ರು ಲೆಟ್ರ್ ಕೊಡಲಿ. ಅವ್ರು ಕೊಟ್ಟ ಮೇಲೆ ಅದೇನು ನಾವು ಪಂಚಾಯತ್ ಕ್ರಮ ತಗೋಬೇಕು, ಅದು ಮಾಡೋದಕ್ಕೆ ನಾವು ಬದ್ಧರಾಗಿದ್ದೀವಿ ಸರ್.
ನಿಮ್ಮ ಹೆಸರು?
ಸರ್, ಮುರಲಿಂಗಯ್ಯ ಸೆಕ್ರೆಟ್ರಿ ಅಂತ.